Hi friends, welcome to Kavithas Vlogs and Tips. ಎಲ್ಲ ಹೇಗಿದ್ದೀರಾ ಫ್ರೆಂಡ್ಸ್? ಎಲ್ಲ ಚೆನ್ನಾಗಿದ್ದೀರಾ ಅಂತ ನಾನು ತಿಳಿದಿದ್ದೀನಿ. ನೋಡಿ ಫ್ರೆಂಡ್ಸ್, ಟಾಯ್ಲೆಟ್ ರೂಮ್ ನಾವು ದಿನ ಉಜ್ಜೋಕ್ಕಾಗಲ್ಲ, ನಮ್ಮ ಹತ್ರ ಟೈಮ್ ಇಲ್ಲ ಅನ್ನೋರಿಗೆ ನಾನು ಇವತ್ತೊಂದು ಸುಲಭವಾಗಿರೋ ಟಿಪ್ಸ್ನ ತಂದಿದ್ದೀನಿ. ಅದೇ ಥರ ಅದ್ರ ಜೊತೆ ಕೆಲವೊಂದು ಟಿಪ್ಸ್ನ ತಂದಿದ್ದೀನಿ. ನೋಡಿ, ಅದರಲ್ಲಿ ಮೊದಲನೇದಾಗಿ ಒಂದು ಟಿಪ್ಸ್ನ ತೋರಿಸ್ಕೊಡ್ತಾ ಇದ್ದೀನಿ. ನೋಡಿ, ನಾವು ಈ ಥರ ಬಾಟಲ್ಸ್ ಎಲ್ಲ ಬಳಸಿರ್ತೀವಿ ಎಣ್ಣೆ ಇಡೋದಕ್ಕೆ. ಅಡುಗೆ ಮಾಡುವಾಗ ಎಣ್ಣೆ ಬಾಟ್ಲಿಂದ ಎಣ್ಣೆ ಸೋರ್ತಾ ಇರುತ್ತೆ. ಸೋರೋದ್ರಿಂದ ಏನಾಗುತ್ತೆ ಅಂದರೆ ಬಾಟ್ಲೆಲ್ಲ ಜಿಡ್ಡು ಜಿಡ್ಡಾಗ್ಬಿಡುತ್ತೆ. ನೋಡಿ, ನಾವು ಮುಟ್ಟಿದಾಗೆಲ್ಲ ಅಂಟಂಟು ಥರ ಇರುತ್ತೆ. ಆ ಥರ ಇಲ್ದಿರ ಅದು ನೀಟಾಗಿರ್ಬೇಕಂದ್ರೆ ನೋಡಿ ಫ್ರೆಂಡ್ಸ್, ಈ ಥರ ಒಂದು ಹಳೆ ಸಾಕ್ಸ್ ನಿಮ್ಮ ಮನೇಲಿದ್ದರೆ ಅದಕ್ಕೆ ಹಾಕಿ ಇಡೋದ್ರಿಂದ ಎಣ್ಣೆ ಸೋರಿದ್ರೂ ಅದ್ರ ಮೇಲೆ ಸೋರಿರುತ್ತೆ. ಮತ್ತೆ ಬೇಕಾದರೆ ನೀವು ಅದನ್ನ ವಾಶ್ ಮಾಡ್ಕೊಬೋದು ಯಾವಾಗಾದರೂ ಜಾಸ್ತಿ ಗಲೀಜಾಗಿದೆ ಅಂದರೆ. ನೋಡಿ, ಅದು ಅಂಟಂಟು ಥರ ಇರೋದಿಲ್ಲ, ಧೂಳು ಕುತ್ಕೊಳ್ಳೋದಿಲ್ಲ, ತುಂಬ ನೀಟಾಗಿರುತ್ತೆ. ಒಂದು ಸಲ ಟ್ರೈ ಮಾಡಿ ನೋಡಿ. ಅದೇ ಥರ ನೆಕ್ಸ್ಟ್ ಟಿಪ್ಸನ್ನ ನಾನು ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ಈ ಥರ ಒಂದು ಸೋಪ್ ಆಗ್ಬೋದು, ಇಲ್ಲ ನಿಮ್ಮ ಮನೆಯಲ್ಲಿ ಉಳ್ದೋಗಿರೋ ಹಳೆ ಸೋಪ್ ಆಗ್ಬೋದು. ಅದಕ್ಕೆ ನೋಡಿ, ಈ ಥರ ಒಂದು ಮೊಳೆಯಲ್ಲಿ ನೀವು ಸ್ವಲ್ಪ ಹೋಲ್ ಮಾಡ್ಕೊಂಬಿಡಿ. ಅದನ್ನು ಹೋಲ್ ಮಾಡಿದಾದಮೇಲೆ ನಿಮ್ಮ ಮನೆಯಲ್ಲಿ ಯಾವುದಾದ್ರೂ ದಾರ ಇದ್ದರೆ ಅದರೊಳಗೆ ಸೇರಿಸ್ಕೊಬೇಕಾಗತ್ತೆ ಫ್ರೆಂಡ್ಸ್. ಈ ಥರ ಸೇರಿಸಿ ಇಡೋದ್ರಿಂದ ಏನಾಗುತ್ತೆ ಅಂದರೆ, ನೀವು ಸೋಪ್ನ ಹಾಗೆ ಕೆಳಗಡೆ ಇಟ್ಟು ನೀವು ಕೈ ತೊಳೆಯೋದಕ್ಕೆ ಬಳಸೋದ್ರಿಂದ ಆ ಸೋಪ್ ಬೇಗ ಖಾಲಿ ಆಗಿಬಿಡುತ್ತೆ. ನೀವು ಅದನ್ನು ಈ ಥರ ದಾರ ಹಾಕ್ಬಿಟ್ಟು ಒಂದು ಹಾಣಿಗೆ ಹಾಕ್ಬಿಟ್ಟು ನೀವು ಬಳಸಿದ್ದೆ ಆದರೆ ಎಷ್ಟೇ ದಿನ ಆದರೂ ಅದೇನು ಕರ್ಗೋಗೋದಿಲ್ಲ. ಯಾಕಂದರೆ ನೀರೆಲ್ಲ ಸೋರೋಗ್ಬಿಡುತ್ತಲ್ವ, ಅದಕ್ಕೋಸ್ಕರ ಅದು ಡ್ರೈ ಆಗಿರುತ್ತೆ, ಅದು ಬೇಗ ಕರಗೋದು ಇಲ್ಲ, ತುಂಬ ನೀಟಾಗೂ ಇರುತ್ತೆ ಫ್ರೆಂಡ್ಸ್. ಒಂದ್ಸಲ ಈ ಟಿಪ್ಸ್ನ ಟ್ರೈ ಮಾಡಿ ನೋಡಿ. ನೀವು ಬಳಸೋವಾಗೆಲ್ಲ ನೋಡಿ, ಹ್ಯಾಂಡ್ ವಾಶ್ ಮಾಡುವಾಗ ಆಗ್ಬೋದು, ನಿಮಗೆ ಯಾವಾಗ ಬೇಕಾದರೂ ಅದನ್ನು ಬಳಸ್ಕೊಂಡು ನೀವು ಹಾಗೆ ಹಾಣಿಯಲ್ಲೇ ಅದಿರುತ್ತಲ್ವ, ಬೇಗ ಕರಗೋದು ಇಲ್ಲ, ತುಂಬ ನೀಟಾಗೂ ಇರುತ್ತೆ. ಒಂದ್ಸಲ ಈ ಟಿಪ್ಸ್ನ ಟ್ರೈ ಮಾಡಿ ನೋಡಿ ಫ್ರೆಂಡ್ಸ್. ಅದೇ ಥರ ನೆಕ್ಸ್ಟ್ ಟಿಪ್ಸ್ನ ನಾನು ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ನಿಮ್ಮ ಮನೆಯಲ್ಲಿ ವುಡ್ ವರ್ಕ್ ತುಂಬಾ ಇದೆ ಅಂದರೆ ಶೋಕೇಶ್ ಆಗ್ಬೋದು, ಮಂಚ ಆಗ್ಬೋದು, ಸೋಫಾ ಆಗ್ಬೋದು, ಯಾವುದೇ ಆದರೂ ನೀವು ನೀರಲ್ಲಿ ಅದನ್ನು ಒರೆಸಿದ್ರೆ ಪೈಂಟ್ ಎಲ್ಲ ಹೊಟ್ಟೋಗ್ತಾ ಇರುತ್ತೆ, ಶೈನಿಂಗ್ ಇರೋದಿಲ್ಲ, ಶೈನಿಂಗ್ ಎಲ್ಲ ಹೊಟ್ಟೋಗುತ್ತೆ. ಆ ಥರ ಇದ್ದಾಗ ನೋಡಿ, ಉಜಾಲ ಜೊತೆಗೆ ಸ್ವಲ್ಪ ಕೊಬ್ಬರಿ ಎಣ್ಣೆನ ಹಾಕ್ಕೊಂಬಿಟ್ಟು ನೀಲಿ ಜೊತೆಗೆ ಇದರಲ್ಲಿ ನೀವೇನಾದರೂ ಕ್ಲೀನ್ ಮಾಡಿದ್ದೆ ಆದರೆ ಗಲೀಜು ತುಂಬ ಬೇಗ ಹೊಟ್ಟೋಗ್ಬಿಡುತ್ತೆ. ಗಲೀಜು ಹೋಗೋದೇ ಅಲ್ದಿರ ಅದು ತುಂಬಾ ಶೈನಿಂಗ್ ಬರುತ್ತೆ, ಪಾಲಿಷ್ ಮಾಡ್ದಂಗಿರುತ್ತೆ. ನೋಡಿ, ಯಾವುದಾದ್ರೂ ಒಂದು ಬಟ್ಟೆಯಲ್ಲಾಗ್ಬೋದು, ಇಲ್ಲ ನೀವು ಹಳೆ ಸಾಕ್ಸ್ನ ಒಂದು ಕೈಗೆ ಹಾಕ್ಕೊಂಬಿಟ್ಟು ಅದರಲ್ಲಾದರೂ ನೀವು ಕ್ಲೀನ್ ಮಾಡ್ಬೋದು. ನೋಡಿ, ಧೂಳೆಲ್ಲ ಕುತ್ಕೊತಾನೆ ಇರುತ್ತೆ. ಆ ಥರ ನೀವು ಕ್ಲೀನ್ ಮಾಡುವಾಗ ಬರೀ ನೀವು ಧೂಳು ಉದುರಿಸ್ಬಿಟ್ರೆ ಅದು ಅಷ್ಟೊಂದು ಚೆನ್ನಾಗಿರೋದಿಲ್ಲ, ನೀಟಾಗಿ ಹೋಗೋದು ಇಲ್ಲ, ನೀರು ಹಾಕಿ ಒರೆಸೋ ಹಾಗೂ ಇಲ್ಲ ಅಲ್ವಾ. ಈ ಥರ ನೀವು ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ಅದ್ರ ಜೊತೆ ಸ್ವಲ್ಪ ನೀಲಿನ ಹಾಕ್ಬಿಟ್ಟು ಈ ಥರ ನೀವು ಕ್ಲೀನ್ ಮಾಡಿದ್ದಾದರೆ ತುಂಬ ನೀಟಾಗಿ ಕ್ಲೀನ್ ಆಗೋಗುತ್ತೆ. ಎಷ್ಟೇ ಧೂಳಿದ್ರೂ ನೀಟಾಗಿ ಬಂದ್ಬಿಡುತ್ತೆ ಫ್ರೆಂಡ್ಸ್. ನೀವು ಪೂರ್ತಿ ಎಲ್ಲೆಲ್ಲಿ ಧೂಳಿದೆ ಅನಿಸುತ್ತೋ ನಿಮಗೆ ಅಲ್ಲೆಲ್ಲ ನೀಟಾಗಿ ಈ ಥರ ಒರೆಸ್ಕೊಂಬಿಟ್ಟು ಮತ್ತು ನೋಡಿ, ಇದನ್ನು ಸ್ವಲ್ಪ ಹೊತ್ತು ಬಿಟ್ಬಿಟ್ರೆ ಸಾಕು. ಅದು ಮಧ್ಯದಲ್ಲಿರೋ ಒಂದು ಹುಡ್ಡು ನಾವು ಎಲ್ಲೆಲ್ಲಿ ಒರೆಸಿರ್ತೀವೋ ಅಲ್ಲೆಲ್ಲ ತುಂಬಾ ಪಾಲಿಷ್ ಮಾಡ್ದಂಗೆ ಇರುತ್ತೆ, ಶೈನಿಯಾಗಿರುತ್ತೆ. ಅದರದ್ದು ಪೈಂಟ್ ಸಹ ಹೊಟ್ಟೋಗೋದಿಲ್ಲ, ತುಂಬ ನೀಟಾಗಿರುತ್ತೆ ಫ್ರೆಂಡ್ಸ್. ಒಂದ್ಸಲ ಈ ಟಿಪ್ಸ್ನ ಟ್ರೈ ಮಾಡಿ ನೋಡಿ. ಹುಡ್ಡು ಎಲ್ಲೇ ನೀವು ಕ್ಲೀನ್ ಮಾಡ್ಬೋದು ಅಂದರೆ ಮಂಚ ಆಗ್ಬೋದು, ಸೋಫಾ, ನಿಮ್ಮ ಮನೇಲಿ ಏನೇನು ವುಡ್ ವರ್ಕ್ ಇದೆಯೋ, ಶೋಕೇಶ್ ಎಲ್ಲ ಈಗ ತುಂಬ ಜನ ಮನೇಲಿ ವುಡ್ ವರ್ಕೇ ಇರುತ್ತೆ. ಆ ಥರ ಇದ್ದಾಗ ನೋಡಿ, ಈ ಥರ ಮಾಡೋದ್ರಿಂದ ತುಂಬ ನೀಟಾಗಿ ಕ್ಲೀನ್ ಆಗುತ್ತೆ, ಶೈನಿಂಗ್ ಹೊಡಿಯುತ್ತೆ. ಒಂದ್ಸಲ ಟ್ರೈ ಮಾಡಿ ನೋಡಿ. ಅದೇ ಥರ ನೋಡಿ, ನೆಕ್ಸ್ಟ್ ಟಿಪ್ಸ್ನ ನಾನು ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ಈ ಟಿಪ್ಸಲ್ಲಿ ಬಂದ್ಬಿಟ್ಟು ನೋಡಿ, ನಾವು ಅಕ್ಕಿ ಚೀಲ ಏನು ಮಾಡ್ತೀವಂದರೆ ಅದು ಅಕ್ಕಿ ಖಾಲಿ ಆಗಿದ ತಕ್ಷಣ ಅದನ್ನು ಹಿಂದೆ ಹಾಕ್ಬಿಡ್ತೀವಿ. ಹಿಂದೆ ಹಾಕ್ದಿರ ನೋಡಿ ಅದನ್ನು ತುಂಬ ಉಪಯೋಗ ಇದೆ ಅದರಿಂದ. ಅದನ್ನು ಏನು ಮಾಡಬೇಕಂದ್ರೆ ನೋಡಿ ಫ್ರೆಂಡ್ಸ್, ಈ ಥರ ಮೇಲೆ ಭಾಗನ ಕಟ್ ಮಾಡ್ಕೊಳ್ತಾ ಇದ್ದೀನಲ್ಲ, ಅದೇ ಥರ ನೀವು ಸಹ ಅಷ್ಟೇ ಅಕ್ಕಿ ಚೀಲನ ಮೇಲೆ ಭಾಗ ಕಟ್ ಮಾಡ್ಕೊಂಬಿಡಿ ಪೂರ್ತಿ ಸ್ಟ್ರೈಟಾಗಿ. ಅದಾದಮೇಲೆ ನೋಡಿ ಕಾರ್ನರಲ್ಲಿ ಒಂದು ಬಾಕ್ಸ್ ಶೇಪಲ್ಲಿ ನಾನು ಕಟ್ ಮಾಡ್ಕೊತೀನಿ. ಅದೇ ಥರ ನೀವು ಈ ಕಡೆ ಸೈಡು ಆ ಕಡೆ ಸೈಡು ಎರಡೂ ಕಡೆಯೂ ಬಾಕ್ಸ್ ಶೇಪಲ್ಲಿ ನೀವು ಇದನ್ನು ಕಟ್ ಮಾಡ್ಕೊಬೇಕಾಗತ್ತೆ. ನೋಡಿ ಎರಡೂ ಕಡೆ ಕಟ್ ಮಾಡಬೇಕಾಗತ್ತೆ, ಯಾಕಂದರೆ ಇದನ್ನು ಮತ್ತೆ ನೀವು ಬಳಸ್ಬೋದು, ತುಂಬಾ ಉಪಯೋಗ ಆಗುತ್ತೆ ನಿಮಗೆ. ಒಂದ್ಸಲ ನೀವು ಪೂರ್ತಿ ನೋಡಿ ನಿಮಗೆ ಗೊತ್ತಾಗುತ್ತೆ. ನೋಡಿ ಎರಡೂ ಕಡೆ ಈ ಥರ ಕಟ್ ಮಾಡಿದ್ದಾದಮೇಲೆ ಇದನ್ನು ಮೇಲೆಯಿಂದ ಒಳಗಡೆ ಫೋಲ್ಡ್ ಮಾಡಿ, ಫೋಲ್ಡ್ ಮಾಡಿಬಿಟ್ಟು ಅಲ್ಲಿ ಒಂದು ಹೊಲಿಗೆ ಹಾಕಬೇಕಾಗತ್ತೆ ಫ್ರೆಂಡ್ಸ್. ನೀವು ಬೇಕಾದರೆ ಮಿಷಿನಲ್ಲಾದರೂ ಹಾಕ್ಕೊಳ್ಳಿ, ಇಲ್ಲ ಈ ಥರ ದಪ್ಪ ದಾರದಲ್ಲಿ ಹೊಲ್ಕೊತೀರಂದ್ರೂ ಪರವಾಗಿಲ್ಲ. ನೋಡಿ ಹೊಲ್ದಿದ್ದಾದಮೇಲೆ ಅದರೊಳಗಡೆ ನೋಡಿ ಅಲ್ಲಿ ಮೇಲೆ ಹೋಲ್ ಇರುತ್ತಲ್ವ, ಸ್ವಲ್ಪ ಗ್ಯಾಪ್ ಬಿಟ್ಟಿರ್ತೀವಲ್ಲ, ಆ ಗ್ಯಾಪಲ್ಲಿ ಈ ಥರ ಒಂದು ಪೈಪ್ನ ಸೇರಿಸ್ಕೊಂಬಿಡಿ. ಯಾವುದಾದ್ರೂ ಒಂದು ಪೈಪ್ ಚಿಕ್ಕದು ಅದ್ರೊಳಗಿರಿಸೋ ಅಷ್ಟು ಸೈಜ್ದು ಪೈಪ್ನ ತೊಗೊಂಬಿಟ್ಟು ನೀವು ಅದಕ್ಕೆ ಹಾಕಿದ್ರೆ ಸಾಕು. ನೋಡಿ ಇದು ಒಂದು ಒಳ್ಳೆ ಬ್ಯಾಗ್ ರೆಡಿ ಆಯಿತು. ಇವಾಗೆಲ್ಲ ಯಾಕಂದರೆ ಹೊರಗಡೆ ಎಲ್ಲ ಪ್ಲಾಸ್ಟಿಕ್ ಕವರ್ ಸಿಗ್ತಿಲ್ಲ, ಪ್ಲಾಸ್ಟಿಕ್ ಕವರು ಸಿಗ್ತಿಲ್ಲ, ಎಲ್ಲ ಕಡೆ ಹೋಗಿರೋ ಹತ್ರ ಎಲ್ಲ ನಾವು ಬ್ಯಾಗ್ಸ್ನ ತೊಗೊಬೇಕಾಗತ್ತೆ. ತಗೊಳೋ ಬದಲು ನೋಡಿ ಈ ಥರ ಒಂದು ಬ್ಯಾಗ್ನ ತೊಗೊಂಡ್ರೆ ಅದು ಎಷ್ಟೇ ತೂಕ ನೀವು ಅದರೊಳಗಡೆ ಹಾಕಿದ್ರು ಅದು ಹರ್ದೋಗೋದು ಇಲ್ಲ, ತುಂಬಾ ಸ್ಟ್ರಾಂಗಾಗಿರುತ್ತೆ. ನೋಡಿ ನಾನು ನಿಮಗೆ ಸ್ವಲ್ಪ ಸರ್ಕುಗಳು ಇದರಲ್ಲಿ ಹಾಕಿ ತೋರಿಸ್ತೀನಿ ಯಾವ ಥರ ನೀವು ಬಳಸ್ಬೋದಂತ. ಈ ಥರ ನೀವು ಮಾಡ್ಕೊಳ್ಳೋದ್ರಿಂದ ನಿಮಗೆ ತುಂಬಾ ಉಪಯೋಗ ಆಗ್ಬೋದು ಫ್ರೆಂಡ್ಸ್. ನೋಡಿ ಒಂದು ಚೀಲನ ನಾವು ಬಿಸಾಡೋ ಬದಲು ಈ ಥರ ಬಳಸೋದ್ರಿಂದ ಅದು ನೋಡೋಕ್ಕೂ ಏನು ಗಲೀಜಾಗಿ ಕಾಣಿಸೋದಿಲ್ಲ, ನೀಟಾಗೇ ಇರುತ್ತೆ. ನೋಡಿ ಈ ಥರ ನೀವು ತರಕಾರಿಗಾಗ್ಬೋದು ಅಥವಾ ನೀವು ದಿನಸಿ ಏನಾದರೂ ತಗೊಳ್ಳೋಕ್ಕೆ ಹೋದಾಗ ಈ ಥರ ನೀವು ಬಳಸೋದ್ರಿಂದ ಈ ಬ್ಯಾಗ್ನ ನಿಮಗೆ ಅಲ್ಲಿ ಬ್ಯಾಗ್ಸ್ ತಗೊಳ್ಳೋ ಅವಶ್ಯಕತೆ ಇರೋದಿಲ್ಲ. ಎಷ್ಟೇ ತೂಕ ಬೇಕಾದರೂ ಇದು ಇಡಿಸುತ್ತೆ ಫ್ರೆಂಡ್ಸ್. ಈ ಥರ ನೀವು ಮಾಡ್ಕೊಬೋದು. ನೋಡಿ ಮಾಡಿರೋ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಕೊಡೋದು ಮಾತ್ರ ಮರಿಬೇಡಿ. ಅದಾದಮೇಲೆ ನೋಡಿ ನೆಕ್ಸ್ಟ್ ಟಿಪ್ಸ್ನ ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ನಿಮ್ಮ ಮನೇಲಿ ಡೈಲಿ ಟಾಯ್ಲೆಟ್ ತೊಳೆಯೋಕ್ಕಾಗಲ್ಲ ಅನ್ನೋರಿಗೆ ಈ ಟಿಪ್ಸು, ಅಂದರೆ ವಾರಕ್ಕೊಂದ್ಸಲಿ ತೊಳಿಲೇಬೇಕಾಗತ್ತೆ. ಅದು ತೊಳಿಲಿಲ್ಲ ಅಂದರೂ ನೀಟಾಗಿರ್ಬೇಕಂದ್ರೆ ನೋಡಿ ನಿಮ್ಮ ಮನೆಯಲ್ಲಿ ಕೋಲ್ಗೇಟ್ ಪೇಸ್ಟ್ ಇದ್ದರೆ ಅದಕ್ಕೆ ನೋಡಿ ಈ ಥರ ಚಿಕ್ಕ ಚಿಕ್ಕದಾಗಿ ತೂತಿಟ್ಕೊಂಬಿಡಿ. ಚಿಕ್ಕದೊಂದು ತಗೊಂಬಿಟ್ಟು ನೀವು ಕೋಲ್ಗೇಟ್ ಪೇಸ್ಟ್ನ, ಇಲ್ಲ ನಿಮ್ಮ ಮನೇಲಿ ಆಗೋಗಿರೋದೇ ಸ್ವಲ್ಪ ಖಾಲಿ ಆಗಿರೋದಿದ್ರು ಅದನ್ನು ತಗೊಂಡು ಆ ಥರ ಹೋಲ್ ಮಾಡಿಬಿಟ್ಟು ಮುಚ್ಚಳ ತೆಗೆದ್ಬಿಡಬೇಕು. ತೆಗೆದ್ಬಿಟ್ಟು ನೋಡಿ ಈ ಥರ ಫ್ಲಶ್ ಮಾಡ್ತೀವಲ್ಲ, ಅದರೊಳಗಡೆ ನೀವು ಇದನ್ನು ಹಾಕಿ ಇಟ್ಬಿಡ್ಬೇಕು ಫ್ರೆಂಡ್ಸ್. ಹಾಕಿ ಇಟ್ಬಿಟ್ಟು ನೀವು ಫ್ಲಶ್ ಮಾಡಿದಾಗೆಲ್ಲ ಅದ್ರ ನೀರು ಹೋಗೋದ್ರಿಂದ ತುಂಬಾ ನೀಟಾಗಿ ಕ್ಲೀನ್ ಆಗುತ್ತೆ, ಫ್ರೆಶ್ ಆಗಿರುತ್ತೆ. ಒಂದ್ಸಲ ಈ ಟಿಪ್ಸ್ನ ಟ್ರೈ ಮಾಡಿ ನೋಡಿ. ನೋಡಿ ಫ್ರೆಂಡ್ಸ್, ನಾನು ಮಾಡಿರೋ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಕೊಡೋದು ಮಾತ್ರ ಮರಿಬೇಡಿ. ಅದೇ ಥರ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಬಟನ್ ಕ್ಲಿಕ್ ಮಾಡಿ, ಇನ್ನೂ ಹೆಚ್ಚಾಗಿ ನೋಟಿಫಿಕೇಷನ್ ಬರುತ್ತೆ. ಅದೇ ಥರ ನನ್ನ ಚಾನಲ್ನ ಶೇರ್ ಮಾಡಿ. Thank you friends.